ಒಂದು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ವಿ. ನಮ್ಮ ಒಂದು ಜೀವಿತ ಅವಧಿಯಲ್ಲಿ ಏನು ನಾವು ವಿದ್ಯುತ್ ಇಲಾಖೆಯಲ್ಲಿರ್ಬೋದು ಅಥವಾ ಇವಾಗ ಮಾಡ್ತಾ ಇರ್ತಕ್ಕಂಥ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿಯಲ್ಲಿರ್ಬೋದು ಅಥವಾ ನಮ್ಮ ಸಮಾಜದ ದೇವತೆಯಾದಂಥ ಭೀಮಾಸತಿ ತೀರ್ಥರಾಜ ದೇವಸ್ಥಾನದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದಿರ್ಬೋದು, ಇವೆಲ್ಲದ ಗುರುತಿಸಿ ನಮ್ಮ ಆರ್ಯಭಟ ಸಂಸ್ಥೆ ಸುಮಾರು 50 ವರ್ಷಗಳ ಒಂದು ಸಂಭ್ರಮವನ್ನು ಆಚರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಿ ಎಲ್ಲ ಆತ್ಮೀಯರ ಒಂದು ಸಹಕಾರದಿಂದ ನಮ್ಮ ಬಂಜಾರ ಅಕಾಡೆಮಿಯ ಅಧ್ಯಕ್ಷರಾದಂಥ ಗೋವಿಂದ ಸ್ವಾಮಿ ಇವರೆಲ್ಲರ ಒಂದು ಸಹಕಾರದಿಂದ ಈ ಒಂದು ಪ್ರಶಸ್ತಿಯನ್ನು ನಮಗೆ ಕೊಟ್ಟಿದ್ದು ತುಂಬ ಸಂತೋಷ ಆಗ್ತದೆ. ಅದರಲ್ಲೂ ಕೂಡ ಭಾಳಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ರೂ ಕೂಡ ಈ ಒಂದು ಸಂಸ್ಥೆಯನ್ನು ನಡೆಸ್ತಾ ಇರ್ತಕ್ಕಂಥ ರಾವ್ ಸಾಹೇಬರಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಸುಮಾರು 50 ವರ್ಷಗಳ ಕಾಲ ಯಾವುದೇ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಕ್ಕಂಥದ್ದು ಅಷ್ಟು ಸುಲಭದ ಕೆಲಸವಲ್ಲ. ಆ ಒಂದು ಏನು ಹೆಸರಿಗೆ ತಕ್ಕಂತೆ ಆರ್ಯಭಟ ಸಂಸ್ಥೆ ಏನು ಬೇಕಾದಷ್ಟು ಸಾಧನೆ, ಬೀಜಗಣಿತದಲ್ಲಿರ್ಬೋದು, ಬೇರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಈ ಸಂಸ್ಥೆ ಬೇಕಾದಷ್ಟು ಸಾಧನೆಯನ್ನು ಮಾಡಿದೆ. ಇಂಥ ಒಂದು ಸಂಸ್ಥೆಯ ಹೆಸರಿನಲ್ಲಿ ಮಾಡ್ತಾ ಇರ್ತಕ್ಕಂಥ ರಾವ್ ಸಾಹೇಬರಿಗೆ ನಮ್ಮೆಲ್ಲರ ಇವತ್ತೇನು ನಾವು ಪ್ರಶಸ್ತಿ ತೆಗೆದುಕೊಂಡಿದ್ದೀವಿ ಅವರೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ನಮ್ಮ ಬಂಜಾರ ಸಮುದಾಯದಲ್ಲಿ ಇಬ್ಬರನ್ನ ಗುರುತಿಸಿದ್ದಾರೆ ಆರ್ಯಭಟ ಸಂಸ್ಥೆ. ಅದರಲ್ಲಿ ರಾಜಾನಾಯಕ್ ಅವರು, ಬಂಜಾರ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಕಾಡೆಮಿಯ ಅಧ್ಯಕ್ಷರಾದ ವರಲಕ್ಷ್ಮಿ ಅವರಿಗೆ. ಇದು ನಮ್ಮ ಸಮುದಾಯಕ್ಕೆ ಸಂದ ದೊಡ್ಡ ಗೌರವ. ಯಾಕಂದ್ರೆ ಆರ್ಯಭಟ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಸಾಮಾನ್ಯರಿಗೆ ಸಿಗೋದಿಲ್ಲ, ವಿಶೇಷವಾದ ಸಾಧನೆ ಮಾಡಿದವರಿಗೆ ಸಿಗೋದು. ರಾಜಾನಾಯಕ್ ಅವರು KEB ನಲ್ಲಿದ್ದಾಗ ಅವರು ನೌಕರರಿಗೆ ಮಾಡಿರುವಂಥ ಸೇವೆ, ಅವರು ಬೇರೆ ಬೇರೆ ಸಂಸ್ಥೆಗಳಿಗೆ ಮಾಡಿರೋ ಸೇವೆ, ನಾನೇ ಖುದ್ದು ಅವ್ರಿಗೆ ಬಡ ವಿದ್ಯಾರ್ಥಿ ನಮ್ಮ ಬಂಜಾರ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಕಾಡೆಮಿಗೆ ಬಡ ಮಕ್ಕಳಿಗೆ ಫೀಸ್ ಬೇಕು, ವಿದ್ಯಾರ್ಥಿ ವೇತನ ಬೇಕು, ಏನೋ ಒಂದು ಹೆಲ್ಪ್ ಮಾಡಿ ಅಂದಾಗ ತಕ್ಷಣ ಸ್ಪಂದಿಸ್ತಾ ಇದ್ರು. ಹಾಗಾಗಿ ಅವ್ರು ಸಿಕ್ಕಿರೋದು ನನ್ಗೆ ಸಿಕ್ಕಿದಷ್ಟೇ ನನ್ನ ಗೌರವ. ಆಮೇಲೆ ನಮ್ಮ ಸಂಸ್ಥೆಗೆ ಫೌಂಡರ್ ನಾನೇ, ಬಂಜಾರ ಸಮಾಜ ಸಾಂಸ್ಕೃತಿಕ ಸಂಸ್ಥೆ. ಅದರಲ್ಲಿ ವರಲಕ್ಷ್ಮಿ ಇವಾಗ ಅಧ್ಯಕ್ಷರಿದ್ದಾರೆ, ಅವ್ರಿಗೂ ಬಂದಿದೆ. ಯಾಕಂದ್ರೆ ಬಂಜಾರರ ಪ್ರಥಮಗಳೆಲ್ಲ ಆಗ ಮಾಡಿರೋದು ಈ ಇವರು ಇದ್ರು, ನಮ್ಮ ಜೊತೆ ರಾಜಾನಾಯಕ್ ಇದ್ರು, ನಾವೆಲ್ಲ ಒಟ್ಟಿಗೆ ಮಾಡಿರೋರು. ಯಾಕಂದ್ರೆ ಬಂಜಾರ ಭಾಷೆ ಏಟ್ ಶೆಡ್ಯೂಲ್ಗೆ ಹೋಗೋದಕ್ಕೆ ಮೊದಲಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆಗೆ ನ್ಯಾಷನಲ್ ಲಾ ಸ್ಕೂಲಲ್ಲಿ ಜಾಫೇಟ್ ಅವ್ರ ಜೊತೆಗೆ ಅಗ್ರಹಾರ ಕೃಷ್ಣಮೂರ್ತಿಯನ್ನು ಕರೆದು ಮಾಡಿದಾಗ ಅದು ಇವತ್ತು ಎಲ್ಲ ನಮ್ಮ ಬಂಜಾರರಿಗೆ ಪ್ರಶಸ್ತಿಗೆ ಅಲ್ಲಿಂದ ಶುರುವಾಯಿತು.
ಸರ್ ನಮಸ್ಕಾರ, ನನ್ನ ಹೆಸರು ವಿಜಯ್ ಕುಮಾರ್ ಯಾದವ್, ಡಾಕ್ಟರ್ ವಿಜಯ್ ಕುಮಾರ್ ಯಾದವ್. ನಾನು ಕರ್ನಾಟಕ ಚಿತ್ರಕಲಾ ಪರಿಷತ್ತಲ್ಲಿ ಚಿತ್ರಕಲೆಯನ್ನು ಅಭ್ಯಾಸ ಮಾಡಿ 4 ವರ್ಷ ಡಿಗ್ರಿ ಪ್ಲಸ್ 2 ವರ್ಷ ಮಾಸ್ಟರ್ ಡಿಗ್ರಿ ಮಾಡಿ ಈಗ ಆರ್ಯಭಟ ಅವಾರ್ಡ್ಗೆ ಸೆಲೆಕ್ಟ್ ಆಗಿದ್ದೀನಿ. ಕಳೆದ 25 ವರ್ಷದಿಂದ ಚಿತ್ರಕಲೆಯನ್ನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಸುಮಾರು 4,500 ಮಕ್ಕಳಿಗೆ ಚಿತ್ರಕಲೆಯನ್ನು ಪಾಠ ಮಾಡ್ತಾ ಇದ್ದೀನಿ. ಅದಿಲ್ಲದೆ ಚಿತ್ರಕಲೆ ಸಂಬಂಧಪಟ್ಟಿರೋ ಕಲೆಯನ್ನು ಬೆಳೆಸೋ ಪ್ರಾಸೆಸಲ್ಲಿ ಇದ್ದೀನಿ.
ರೀಸೆಂಟಾಗಿ ನಮ್ಮ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಆಗಿತ್ತಲ್ಲ, ಅಲ್ಲಿರೋ CCTV footage ಇತ್ತು. ಅದನ್ನು ಕ್ಲಿಯರಾಗಿ ಆರ್ಟನ್ನು ಸ್ಕೆಚ್ ಮಾಡಿ NIAಗೆ ಸಬ್ಮಿಟ್ ಮಾಡಿರೋ ಆರ್ಟಿಸ್ಟ್ ನಾನೇ. ಸೊ ಅದಿಲ್ಲದಿದ್ರೆ NIAಗೆ ಜೊತೆ ಕ್ಲೋಸ್ ಆಗಿರೋ crime sketch related art works ಮಾಡ್ತಾ ಇದ್ದೀನಿ. ಸುಮಾರು 150ಕ್ಕೂ ಹೆಚ್ಚು ಇರೋ ಚಿತ್ರಕಲೆಗಳನ್ನು ನಾನು ಅಭ್ಯಾಸ ಮಾಡ್ತಾ ಇದ್ದೀನಿ. ಅದು ಮಾತ್ರ ಅಲ್ಲದೆ ಮಕ್ಕಳಿಗೆ ಪಾಠ ಮಾಡಿ ಅವರನ್ನ ಚಿತ್ರಕಲಾವಿದರಾಗಿ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ, ನನ್ನ ಗುರಿನೂ ಅದೇ. ಅದರಲ್ಲಿ ಈ ಆರ್ಯಭಟ ಅನ್ನೋ ಸಂಸ್ಥೆಯ ಮಾಡಿರೋ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮಂಥ ಕಲಾವಿದರನ್ನ ತುಂಬ ಉಪಯೋಗ ಮಾಡುವ ಅವಕಾಶವನ್ನು ಕೊಟ್ಟಿದ್ದಾರೆ.
ಡಾಕ್ಟರ್ ಅಮೃತ್ ಶ್ರೀಧರ್ ಹಿರಣ್ಯ, ಶ್ವಾನ ಮನೋವೈತಜ್ಞ, ಡಾಗ್ ಸೈಕಾಲಜಿಸ್ಟ್, ಕರ್ನಾಟಕ ಅರಣ್ಯ ಇಲಾಖೆ ಶ್ವಾನದಳದ ಮುಖ್ಯಸ್ಥ ಹಾಗೂ ಮಹಾರಾಷ್ಟ್ರ CIDಲಿ ಶ್ವಾನದಳಕ್ಕೆ ಮುಖ್ಯಸ್ಥ, ತರಬೇತಿದಾರ.
ನೀವು ಇವತ್ತು ಇವತ್ತು ಆರ್ಯಭಟ ಪ್ರಶಸ್ತಿ ಏನು ಹೇಳ್ತೀರಾ?
ಇನ್ನು ನಮ್ಮ ಕಷ್ಟಗಳಿಗೆ ಇದು ಒಂದು ಸಣ್ಣ ಪ್ರೋತ್ಸಾಹ ಅಂತ ತಗೋತೀವಿ. ಇದರಿಂದ ಇದೇ ರೀತಿ ನಾವು ಹಲವಾರು ಕೆಲಸ ಕಾರ್ಯಗಳನ್ನು ಮುಂದುವರೆಸಿ ಈ ರೀತಿ ಪ್ರಶಸ್ತಿ ಸಿಗೋದ್ರಿಂದ ಬೇರೆ ಮಕ್ಕಳಿಗೆ, ಬೇರೆ ಜನಕ್ಕೆ ನೋಡಿ, ಶ್ವಾನ ಮನೋವೈತಜ್ಞತೆ ಅನ್ನೋ ಒಂದು ವೃತ್ತಿ ಇದೆ ಅಂತ ಹಲವಾರು ಜನಕ್ಕೆ ಗೊತ್ತಿರೋದಿಲ್ಲ. Police, dog training, drug, bomb ಹುಡ್ಕೋದು ಆ ರೀತಿಯಲ್ಲಿ. ಸೊ ಹಲವಾರು ಬೇರೆ ಬೇರೆ ವೃತ್ತಿಯಲ್ಲಿರೋರು ಎಲ್ರಿಗೂ ಇದು ಒಂದು ಒಳ್ಳೆಯ ಪ್ರೋತ್ಸಾಹ. ಪ್ಲಸ್ ಅವಾರ್ಡ್, ರಿವಾರ್ಡ್ಗಿಂತ ಜಾಸ್ತಿ ಅವಾರ್ಡ್. ರಿವಾರ್ಡ್ ಅನ್ನೋದು ಹಣ ಎಷ್ಟೇ ಬಂದರೂ ನಾಳೆ ಖರ್ಚಾಗುತ್ತೆ, ಯಾರ ಕೈಯಲ್ಲೂ ನಿಲ್ಲೋದಿಲ್ಲ. ಬಟ್ ಈ ರೀತಿ ಪ್ರಶಸ್ತಿ ಇವತ್ತು ಮಕ್ಕಳು ಮರಿ ಎಲ್ಲರೂ ನೋಡಿದವ್ರಿಗೆ ನಾವು ಈ ರೀತಿ ಒಂದು ತಗೊಳ್ಬೇಕು ಅನ್ನೋದೊಂದು ಗುರಿ ಸಿಗುತ್ತೆ. ಸೊ ಹಾಗಾಗಿ ಅವರ ಕನಸನ್ನು ನನಸು ಮಾಡೋಕ್ಕೆ ಇದು ಒಳ್ಳೆಯದು ಹಾದಿ.
Thank you.
My name is Nami Baburao అండి. ఆంధ్రప్రదేశ్ రాష్ట్రం విశాఖ డిస్టిక్ నుంచి వచ్చాం. నేను multi talented kung fu, karate, yoga 30 సంవత్సరాల నుంచి చేస్తున్నాను. మరి నాకు ఈ 30 సంవత్సరాలకి ఈ గుర్తింపు మరి ప్రసాద్ గారి సమక్షంలో KVS Prasad గారు, బిల్డింగ్ కన్స్ట్రక్షన్స్, SMC constructions వాళ్ళు ప్రపోజ్ చేసి క్రాంతి గారి సమక్షంలో మరి నాకు ఈ 30 సంవత్సరాల తర్వాత ఈ అవార్డు నన్ను గుర్తించి ఈ ఆర్యభట్ట అవార్డు బెంగళూరు సేవా సంస్థ నాకు అందించడం చాలా గర్వంగా ఉంది. అలాగే ఈ కార్యక్రమంలోనే మాకు మరో తెలుగు హీరో మన రామ్కీ గారు, గంగపుత్రుడు హీరో రామ్కీ గారితో కూడా పరిచయం కలగడం చాలా ఆనందంగా ఉంది. మమ్మల్ని అందరినీ ఇక్కడికి ఇన్వైట్ చేసి అందరినీ ఆనందింపజేసి ప్రతి ఒక్క కళాకారుని గుర్తించి ఎంతో ఈ కార్యక్రమాన్ని దిగ్విజయం చేసినందుకు మా ఆంధ్రప్రదేశ్ తరపున, మా విశాఖ జిల్లా తరపున, మా గాజువాక మండలం తరపున.
ಎಲ್ಲರಿಗೂ నమస్కార. నా పేరు రామ్కి. నేను టాలీవుడ్ యాక్టర్ అండ్ ప్రొడ్యూసర్. ఈరోజు ఇక్కడ ఆర్యభట్ అవార్డ్స్కి రావడం జరిగింది. ఎంతోమంది కళాకారులకి ఈరోజు అవార్డులు ఇచ్చి పురస్కారం చేశారు. అలాగే మా ఫ్రెండ్ స్నేహితులైన ప్రసాద్ గారు, బాబురావు గారు, రాజా గారు, వీళ్ళందరూ కూడా ఇక్కడ అటెండ్ అయ్యి, క్రాంతి గారు అండ్ ఎంతో చక్కగా ఈ కార్యక్రమాన్ని దిగ్విజయంగా చేశారు. అందరికీ కూడా కృతజ్ఞతలు.
Thank you.
Prestigious award.
Every year giving by Aryabhatta Cultural Organizations. So they selected my name also. I feel happy to get this award.
What is your opinion for Aryabhatta Cultural Organization?
My name is It's again I'm saying the same word only. It's one of the Karnataka and international level one of the prestigious award. So yearly they are giving few people only. So in that I am also selected. It's a really honor. My name is Dr. B. Maruthachalam. I am from Hyderabad. I got this award for, nominated this award for business and entrepreneurship.
Okay.
ಈ ಒಂದು ಆರ್ಯಭಟ ಪ್ರಶಸ್ತಿಯನ್ನು ಸ್ವೀಕರಿಸಿ ತುಂಬ ಸಂತೋಷ ಪಡ್ತಾ ಇದ್ದೇವೆ. ಹೆಚ್ಚಿನ ಜವಾಬ್ದಾರಿಯನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆರ್ಯಭಟ ಎಂಬುದು 50 ವರ್ಷವನ್ನು ಸುವರ್ಣ ಮಹೋತ್ಸವವನ್ನು ಕಂಡ ಒಂದು ಅದ್ಭುತವಾದ ಸಂಸ್ಥೆಯಾಗಿದೆ. ಇಂತಹ ಅದ್ಭುತವಾದ ಸಂಸ್ಥೆಯಲ್ಲಿ ನಮ್ಮ ಚಿಕ್ಕ ಕೆಲಸವನ್ನು, ಚಿಕ್ಕ ಆಧ್ಯಾತ್ಮಿಕ ಮತ್ತು ಶೈಕ್ಷಣಿಕ ಕಾರ್ಯವನ್ನು ಗಮನಿಸಿಕೊಂಡು ನಮಗೆ ನೀಡಿದ ಈ ಪ್ರಶಸ್ತಿಯಿಂದ ಸಂತುಷ್ಟರಾಗಿದ್ದೇವೆ, ಜವಾಬ್ದಾರಿಯನ್ನು ಹೆಚ್ಚಿಸಿಕೊಂಡಿದ್ದೇವೆ. ಇಂತಹ ಒಂದು ದೊಡ್ಡ ಸಂಸ್ಥೆಯಲ್ಲಿ ಈ ಪ್ರಶಸ್ತಿಯನ್ನು ಕೊಡೋದು ಇದು ಖಂಡಿತವಾಗಿಯೂ ಕೂಡ ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು. ಆ ಕಾರಣಕ್ಕಾಗಿ ಆ ಒಂದು ಎಲ್ಲ ಆ ಸದಸ್ಯರನ್ನು, ಆ ಕಮಿಟಿಯ ಎಲ್ಲ ಅಧ್ಯಕ್ಷರನ್ನು, ಎಲ್ಲರನ್ನೂ ಕೂಡ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಸಹಕರಿಸಿದ ಎಲ್ಲರಿಗೂ.